The pride of Bharat Chhatrapati Shivaji Maharaj ಅಂತ. ಶೆಟ್ರೆ, ನಮ್ಮ ರಾಜ್ಯದ ಇತಿಹಾಸ ಮತ್ತು ನಮ್ಮ ರಾಜ್ಯರ ಗತ್ತು ಆಡಳಿತ ಯಾವ ರಾಜ್ಯರಕ್ಕಿಂತ ಕಮ್ಮಿ ಇಲ್ಲ. ಇಮ್ಮಡಿ ಪುಲಕೇಶಿ, ಶ್ರೀ ಕೃಷ್ಣ ದೇವರಾಯ, ಅಮೋಘ ವರ್ಷ, ನೃಪತುಂಗ, ಗಂಡುಗಲಿ, ಕುಮಾರರಾಮ, ಇನ್ನು ಅನೇಕರಿದ್ದಾರೆ. ಇಂತಹ ನಮ್ಮ ಮಣ್ಣಿನ ಸಿನಿಮಾಗಳನ್ನ ಮಾಡಿ ಶಿವಾಜಿಯ ಸಿನಿಮಾ ಮಾಡೋದಕ್ಕೆ ಬೇರೆ ರಾಜ್ಯದವರು ಇದ್ದಾರೆ. ಕರುನಾಡನ್ನು ಲೂಟಿ ಮಾಡಲು ಬಂದವನ ಬಗ್ಗೆ ಸಿನಿಮಾ ಮಾಡೋದು ಸೂಕ್ತವೇ? ಛತ್ರಪತಿ ಶಿವಾಜಿ ಅವರು ಏನಿದ್ದಾರೆ, ಅವರು ಕರ್ನಾಟಕವನ್ನ ಲೂಟಿ ಮಾಡಿದ್ದಾರೆ. rishab shetty ಅವರ ಕಾಂತಾರ ಒಂದು ಸಿನಿಮಾ ರಿಲೀಸ್ ಆಗ್ತಿದ್ದಂಗೆ ನೆಕ್ಸ್ಟ್ ಸಿನಿಮಾ ಯಾವುದು ಅಂತ ಹೇಳ್ಬಿಟ್ಟು ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. The pride of Bharat Chhatrapati Shivaji Maharaj ಅಂತ ಹೇಳ್ಬಿಟ್ಟು ಸಿನಿಮಾ ಪೋಸ್ಟರ್ನ ಆಲ್ರೆಡಿ ಅವರ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಾಕೊಂಡಿದ್ದಾರೆ. ಆ ಪೋಸ್ಟರ್ನ ಸಂಜಯ್ ದತ್, bollywood ಆ್ಯಕ್ಟರ್ ಸಂಜಯ್ ದತ್ ಕೂಡ ಹಾಕೊಂಡಿದ್ದಾರೆ. ಅದನ್ನು ರೀಮೆನ್ಷನ್ ಮಾಡಿ thank you ಬಾಬಾ ಅಂತ ಹೇಳ್ಬಿಟ್ಟು rishab shetty ಅವರು ಮತ್ತೆ ರಿಟರ್ನ್ ರೀಟ್ಯಾಗ್ನ ಮಾಡಿದ್ದಾರೆ. ಅದಕ್ಕೆ ಒಂದಷ್ಟು ಕಮೆಂಟ್ಗಳು ಬಂದಿದೆ ಕೆಳಗಡೆ. ಇತಿಹಾಸವನ್ನು ಒಮ್ಮೆ ತೆರೆದು ನೋಡಿ, ಬೆಳವಾಡಿ ಮಲ್ಲಮ್ಮನ ಕಾಲಿಗೆ ಬಿದ್ದು ಪ್ರಾಣ ಭಿಕ್ಷೆ ಕೇಳಿದ ಶಿವಾಜಿ ಕರುನಾಡನ್ನು ಲೂಟಿ ಮಾಡಲು ಬಂದವನ ಬಗ್ಗೆ ಸಿನಿಮಾ ಮಾಡೋದು ಸೂಕ್ತವೇ? ಬೆಳೆಯುವವರೆಗೂ ಕನ್ನಡ ಕರ್ನಾಟಕ ಬೇಕು, ಬೆಳೆದ ಮೇಲೆ ಇದಕ್ಕೆ ಉತ್ತರ ಕೊಡಿ ಅಂತ ಹೇಳ್ಬಿಟ್ಟು ಒಂದಷ್ಟು ಕಮೆಂಟ್ಗಳು ಹಾಕಿದ್ದಾರೆ, ನೆಗೆಟಿವ್ ಕಮೆಂಟ್ಗಳು ಹಾಕಿದ್ದಾರೆ. ಈ ಒಂದು ಸಿನಿಮಾವನ್ನು ಆಪೋಸ್ ಮಾಡಿ ಛತ್ರಪತಿ ಶಿವಾಜಿ ಅವರು ಏನಿದ್ದಾರೆ ಅವರು ಕರ್ನಾಟಕವನ್ನು ಲೂಟಿ ಮಾಡಿದ್ದಾರೆ, ಒಂದಷ್ಟು ದಾಳಿಗಳನ್ನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನೊಬ್ರು ಕೂಡ ಕಮೆಂಟ್ ಮಾಡಿದ್ದಾರೆ, rishab shetty 2019 ಏನು ಹೇಳಿರ್ತಾರೆ ಅಂದರೆ, ಕೆಲಸ ಬೇಕು ಅಂತ ಇಲ್ಲೇ ಜಾಂಡ ಊರಲ್ವಾ, ಇಲ್ಲೇ ಜೀವನ ನಡೆಸಿಕೊಂಡು ಹೊಟ್ಟೆಗೆ ಅನ್ನ ತಿನ್ನಲ್ವಾ ಅಂತ ಹಾಕಿದ್ದಾರೆ. ಅದೇ ಕನ್ನಡ ಆಡಿಯನ್ಸು 2024 ಏನು ಹೇಳ್ತಾರೆ ಅಂದರೆ, ಇಲ್ಲೇ ಇದ್ಮೇಲೆ ಇಲ್ಲಿನ ರೀತಿ ನೀತಿ ಕಲಿಬೇಕಲ್ವಾ, ಏನೋ ಬಡವ ರಾಸ್ಕಲ್ rishab shetty, ನಿನಗೆ ಶಿವಾಜಿ ಇತಿಹಾಸ ಗೊತ್ತಿಲ್ವಾ, ಜೈ ಇಮ್ಮಡಿ ಪುಲಕೇಶಿ ಅಂತ ಹಾಕಿದ್ದಾರೆ. ಒಂದಷ್ಟು ನೆಗೆಟಿವ್ ಕಮೆಂಟ್ಗಳೇ ಅತಿ ಹೆಚ್ಚಾಗಿ ಬಂದಿದೆ. ಆದರೆ ಈ ಸಿನಿಮಾ 21/1/2027ಕ್ಕೆ ರಿಲೀಸ್ ಆಗ್ತಾ ಇದೆ. ಕಾಂತಾರ ಕೂಡ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ ಯಾವತ್ತು ರಿಲೀಸ್ ಅಂತ ಹೇಳ್ಬಿಟ್ಟು, 2 ಅಕ್ಟೋಬರ್ 2025. kantara 2 ಆಲ್ರೆಡಿ ನಾವು ನೋಡಿದ್ವಿ, ನಾವು ಕಾಂತಾರ 1 ನೋಡಬೇಕು. ನಾವೆಲ್ಲರೂ ಇಷ್ಟು ದಿನ ಅಂದ್ಕೊಂಡಿರ್ತಿದ್ವಿ, ಇಲ್ಲ ಇಷ್ಟು ದಿನ ನಾವು ಕಾಂತಾರ 1ಅನ್ನೇ ನೋಡಿದ್ದೀವಿ, ಕಾಂತಾರ 2ಗೋಸ್ಕರ ಕಾಯಬೇಕು. ಸಖತ್ತಾಗಿದೆ, ಆ ಕೈಲಾಸ ಪರ್ವತ ಎಲ್ಲ ಬ್ಯೂಟಿಫುಲ್ ಆಗಿತ್ತು, ಕಾಮಿಡಿ ಸಖತ್ ಫನ್ ಆಗಿತ್ತು ಆ ಸಿನಿಮಾ ನೋಡುವಾಗ. ಒಂದೊಳ್ಳೆ ಸಿನಿಮಾ ಅಂತಲೇ ಹೇಳಬಹುದು ಅದನ್ನು. ಈಗ ಕಾಂತಾರ 1 ರಿಲೀಸ್ ಆಗ್ತಾಯಿದೆ. rishab shetty ಅವರೇ ಹೇಳಿರ್ತಾರೆ, ನೀವು ಆಲ್ರೆಡಿ kantara 2 ನೋಡ್ಬಿಟ್ಟಿದ್ದೀರಾ, ಕಾಂತಾರ 1 ಬರಬೇಕಷ್ಟೇ ಅಂತ ಹೇಳ್ಬಿಟ್ಟು. ಅದು ಕೂಡ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ರಿಲೀಸ್ ಆಗ್ತಾಯಿದೆ. ಅದಾದಮೇಲೆ ಅವರ ಒಂದು cinema, next cinema the pride of Bharat ಅಂತ ಹೇಳ್ಬಿಟ್ಟು, chhatrapati shivaji maharaj ಅಂತ ಹೇಳ್ಬಿಟ್ಟು, ಅದು 21ನೇ ತಾರೀಕು 1ನೇ ತಿಂಗಳು 2027ಕ್ಕೆ ರಿಲೀಸ್ ಆಗ್ತದೆ. ಆದರೆ ಒಂದಷ್ಟು ಜಾಸ್ತಿ ನೆಗೆಟಿವ್ ಕಮೆಂಟ್ಗಳೇ ಇದೆ. ನೀವು ಆ ಪೋಸ್ಟರ್ನ ನೋಡ್ತಿದ್ದಂಗೆ ಸಡನ್ನಾಗಿ ನೀವು ಆ ಪೋಸ್ಟರ್ನ ನೋಡಿದ ತಕ್ಷಣ ನಿಮಗೆ ಏನನ್ಸುತ್ತೆ ಅಂದರೆ ಯಶ್ ಥರ ಕಾಣಿಸುತ್ತೆ, ಅದು ರಾಕಿಂಗ್ ಸ್ಟಾರ್ ಯಶ್ ಥರ ಕಾಣಿಸುತ್ತೆ. ಆದರೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿರುವಂಥದ್ದು rishab shetty ಅವರೇ. ಒಂದು ಸೈಡ್ ಆ್ಯಂಗಲಿಂದ ನೀವು ನೋಡಿದ್ರೆ ನಿಮಗೆ ಕಾಣಿಸ್ತಿರ್ಬೋದು, ಅದು ಯಶ್ ಥರನೇ ಕಾಣಿಸ್ತಾರೆ.
ಸ್ಟಾರ್ಟಿಂಗ್ ನಾನು ನೋಡಿದ ತಕ್ಷಣ ಓ ರಾಕಿಂಗ್ ಸ್ಟಾರ್ ಯಶ್ ಸಿನಿಮಾ ಮಾಡ್ತಿರೋದಾ ಅಂತ ಅಂದ್ಕೊಂಡು ನೋಡಿದೆ. ಸಡನ್ನಾಗಿ ಆಮೇಲೆ ಗೊತ್ತಾಯಿತು, ಇಲ್ಲ ಸ್ವಲ್ಪ ಡೀಟೇಲಾಗಿ ನೋಡುವಾಗ ಅದು rishab shetty ಅಂತ ಕಾಣಿಸ್ತು. ಸೊ ಈ ಸಿನಿಮಾ 2027ರಲ್ಲಿ ಬರ್ತಿದೆ. ಇಷ್ಟು ದಿನ ಬರೀ ಹೊಡಿ ಬಡಿ ಕಡಿ ಲವ್ ಸ್ಟೋರಿ ಅದು ಇದು ಅಂತ ಹೇಳ್ಬಿಟ್ಟು ಬರೀ ಸಿನಿಮಾಗಳನ್ನ ಇದು ಮಾಡ್ತಿದ್ರು. ಬಟ್ ಈ ಹಿಸ್ಟರಿ ಅದನ್ನೆಲ್ಲ ಇಟ್ಕೊಂಡು ಸಿನಿಮಾಗಳು ಮಾಡಿದಂಥದ್ದು ಕಡಿಮೆ. ಇತ್ತೀಚಿನ ದಿನಗಳಲ್ಲಿ ಆ ಥರದ್ದೊಂದು ಸಿನಿಮಾ ಬಂದೇ ಇರಲಿಲ್ಲ. ನೋಡಬೇಕು ಜನರು ಯಾವ ಲೆವೆಲ್ಲಿಗೆ ರೆಸ್ಪಾನ್ಸ್ನ ಕೊಡ್ತಾರೆ ಸಿನಿಮಾಗೆ ಅಂತ ಹೇಳ್ಬಿಟ್ಟು. ಆದರೆ ಕಮೆಂಟ್ಗಳು ಮಾತ್ರ ಒಂದೇ ಒಂದು ಒಳ್ಳೆ ಕಮೆಂಟ್ ಇಲ್ಲ, ಸಿಕ್ಕಾಪಟ್ಟೆ ನೆಗೆಟಿವ್ ಕಮೆಂಟ್ಗಳೇ ಇದೆ. ಶೆಟ್ರೆ, ನಮ್ಮ ರಾಜ್ಯದ ಇತಿಹಾಸ ಮತ್ತು ನಮ್ಮ ರಾಜ್ಯರ ಗತ್ತು ಆಡಳಿತ ಯಾವ ರಾಜ್ಯರಕ್ಕಿಂತ ಕಮ್ಮಿ ಇಲ್ಲ. ಇಮ್ಮಡಿ ಪುಲಕೇಶಿ, ಶ್ರೀ ಕೃಷ್ಣದೇವರಾಯ, ಅಮೋಘ ವರ್ಷ, ನೃಪತುಂಗ, ಗಂಡುಗಲಿ ಕುಮಾರರಾಮ, ಇನ್ನು ಅನೇಕರಿದ್ದಾರೆ. ಇಂತಹ ನಮ್ಮ ಮಣ್ಣಿನ ಸಿನಿಮಾಗಳನ್ನು ಮಾಡಿ ಶಿವಾಜಿಯ ಸಿನಿಮಾ ಮಾಡೋದಕ್ಕೆ ಬೇರೆ ರಾಜ್ಯದವರು ಇದ್ದಾರೆ. ನೀವು ಈ ಮಣ್ಣಿನ ರಾಜ್ಯದ ಸಿನಿಮಾಗಳನ್ನು ಮಾಡಿ ಕನ್ನಡಿಗರ ಸ್ವಾಭಿಮಾನಕ್ಕಿಂತ ಯಾರು ದೊಡ್ಡವರಲ್ಲ. ಶಿವಾಜಿ ಇಂಟು ಕಳ್ಳ ರೈಟು, ಶಿವಾಜಿ ಇಂಟು ನಮ್ಮ ಇಮ್ಮಡಿ ಪುಲಕೇಶಿ ರೈಟು. ಒಂದಷ್ಟು ನೆಗೆಟಿವ್ ಕಮೆಂಟ್ಗಳೇ ಇದೆ. ನಿಮಗೇನು ಅನ್ನಿಸ್ತದೆ ಈ ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಸಿನಿಮಾವನ್ನು ಮಾಡ್ತಿರೋದ್ರ ಬಗ್ಗೆ ನಿಮಗೇನು ಅನ್ನಿಸ್ತದೆ? ನೀವು ಯಾವ ಸಿನಿಮಾಗೋಸ್ಕರ ಈಗ ವೆಯ್ಟ್ ಮಾಡ್ತಿದ್ದೀರಾ? ಈ ಒಂದು ಹಿಸ್ಟೋರಿಕಲ್ ಸಿನಿಮಾ ಅದಕ್ಕೆ ಅಥವಾ ಕಾಂತಾರ ಸಿನಿಮಾಗ? ಯಾವ ಯಾವ ಸಿನಿಮಾಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನಂತೂ ಕಾಂತಾರ 1ಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ. ನಂಗೆ ಸ್ವಲ್ಪ ಈ ಹಿಸ್ಟೋರಿಕಲ್ ಸಿನಿಮಾಗಳಂದರೆ ಅಷ್ಟು ಲೈಕ್ ಆಗಲ್ಲ. ಕಾಂತಾರ ಬಂದು one of the super awesome fantastic cinema. ಯಾಕಂದರೆ ಕಾಂತಾರ 2ನ ಒಂದು 3 to 4 times already ನೋಡಿದ್ದೀನಿ. ಕಾಂತಾರ 1 ಮೇ ಬಿ ಇನ್ನೂ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ ನನಗೆ. ಇನ್ನೂ ಚೆನ್ನಾಗಿರಬಹುದೇನೋ, ಇನ್ನೂ ಎಕ್ಸ್ಟ್ರಾಡಿನರಿ ಆಗಿರ್ಬಹುದೇನೋ, ಇನ್ನೂ ಅದರಲ್ಲಿ ಕಾಮಿಡಿ ಆಗಿರ್ಬೋದು, ಫನ್ ಆಗಿರ್ಬೋದು, ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಸ್ಟೋರಿ ಚೆನ್ನಾಗಿರುತ್ತೇನೋ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೀನಿ. ಕಾದು ನೋಡಬೇಕು ಯಾವ ರೀತಿಯಾಗಿ ಈ ಸಿನಿಮಾ ಇರುತ್ತೆ ಅಂತ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.